ನಮಸ್ತೆ ಕರ್ನಾಟಕ. ಕಾಶ್ಮೀರದ pahalgam ನ ಬೈಸರಾನ್ ಕಣಿವೆ ಇಡೀ ದೇಶದಲ್ಲೇ ಒಂದು ಸುಂದರ ಪ್ರವಾಸಿ ತಾಣ. ಇಲ್ಲಿ ಏಪ್ರಿಲ್ 22, 2025 ಮಂಗಳವಾರದಂದು ಒಂದು ಭಯಾನಕ ಉಗ್ರ ದಾಳಿ ಆಗುತ್ತೆ. ಈ ದಾಳಿಯಿಂದ ಇಡೀ ದೇಶದ ಜನರೇ ಆಘಾತಕ್ಕೀಡಾಗ್ತಾರೆ. ಕಾರಣ, ಇಲ್ಲಿ ಸುಮಾರು 26 ಜನ ಅಮಾಯಕರು ತಮ್ಮ ಪ್ರಾಣವನ್ನು ಕಳೆದುಕೊಳ್ತಾರೆ. ಸುಮಾರು 20ಕ್ಕೂ ಹೆಚ್ಚು ಜನ ಗಾಯಾಳುಗಳಾಗ್ತಾರೆ. ಈ ಸತ್ತಂತ 26 ಜನರಲ್ಲೂ ಕೂಡ ಪುರುಷರಾಗಿರ್ತಾರೆ. ಇದು ಕಡಿದಾದ ಮತ್ತು ಎತ್ತರವಾದ ಪ್ರದೇಶ ಆಗಿದ್ದರಿಂದ ಜನರು ಕತ್ತೆ ಮತ್ತು ಕುದುರೆಗಳ ಸವಾರಿ ಮೂಲಕವೇ ಇಲ್ಲಿಗೆ ಸಾಗಬೇಕಾಗಿತ್ತು. ಇದನ್ನೇ ಗುರಿಯಾಗಿಸಿಕೊಂಡ ಉಗ್ರರು ಪ್ರವಾಸಿಗರ ಮೇಲೆ ಏಕಾಏಕಿ ದಾಳಿಯನ್ನ ಮಾಡ್ತಾರೆ. ಹಾಗಾಗಿನೇ ಇಲ್ಲಿ ರಕ್ಷಣಾ ಕಾರ್ಯಾಚರಣೆ ಕೂಡ ತಡವಾಗಿದ್ದನ್ನು ನಾವು ಗಮನಿಸಬಹುದು. ಈ ಒಂದು ಉಗ್ರ ದಾಳಿ ಜನರ ಧರ್ಮಾಧಾರಿತವಾಗಿ ನಡೆದದನ್ನು ಕೂಡ ನಾವು ಇಲ್ಲಿ ಗಮನಿಸಬಹುದು. ಸತ್ತಂತ 26 ಜನರಲ್ಲಿ ಒಬ್ಬ ಮುಸ್ಲಿಂ ಸ್ಥಳೀಯನಾಗಿರ್ತಾನೆ, ಇನ್ನೊಬ್ಬ ಕ್ರಿಶ್ಚಿಯನ್ ಆಗಿರ್ತಾನೆ, ಉಳಿದ 24 ಜನಗಳು ಕೂಡ ಹಿಂದೂಗಳಾಗಿರ್ತಾರೆ. ಜೈಪುರದ 32 ವರ್ಷದ ನೀರಜ್ ಉದ್ವಾನಿ UAEಯಲ್ಲಿ ಕೆಲಸದಲ್ಲಿರ್ತಾರೆ. ರಜೆಯಲ್ಲಿ ಊರಿಗೆ ಬಂದು ಹೆಂಡತಿಯ ಜೊತೆ ಶಿಮ್ಲಾದಲ್ಲಿ ಒಂದು ಮದುವೆ ಅಟೆಂಡ್ ಮಾಡ್ತಾರೆ. ಅದಾದ ನಂತರ ಕಾಶ್ಮೀರವನ್ನ ಸುತ್ತಾಡಲು ತೆರಳ್ತಾರೆ. ಆದರೆ ಹೆಣವಾಗಿ ಮನೆಗೆ ಬರ್ತಾರೆ. ಇನ್ನೊಬ್ಬರು ನೇಪಾಳದವರಾಗಿದ್ದರು, ಸುದೀಪ್ ನ್ಯೂಪಾನೆ. ಇದಲ್ಲದೆ ತುಂಬಾ ಜನ IAF, IB and Indian Navy ಆಫೀಸರ್ಸ್ಗಳು ಕೂಡ ಈ ದಾಳಿಯಲ್ಲಿ ಮೃತರಾಗ್ತಾರೆ. ಅರುಣಾಚಲದಿಂದ ಬಂದಿದ್ದ ಇಂಡಿಯನ್ ಏರ್ ಫೋರ್ಸ್ನ ಅಧಿಕಾರಿ ತಾಗೆ ಹೇಲಿಯಂಗ್, ಬಂಗಾಳದಿಂದ ಬಂದಿದ್ದಂಥ intelligence bureau section officer Manish Ranjan Bihar ಪ್ರವಾಸವನ್ನು ಮುಗಿಸಿ ಇಲ್ಲಿಗೆ ಬರ್ತಾರೆ ಮತ್ತು ತಮ್ಮ ಹೆಂಡತಿ ಮಕ್ಕಳ ಜೊತೆ ಈ ಪ್ರವಾಸವನ್ನು ಎಂಜಾಯ್ ಮಾಡ್ತಾ ಇರ್ತಾರೆ. ಆದರೆ ಅದೇ ಅವರ ಕೊನೆಯ ಪ್ರವಾಸ ಆಗುತ್ತೆ. ಹರಿಯಾಣದ 26 ವರ್ಷದ ಇಂಡಿಯನ್ ನೇವಿ ಲೆಫ್ಟಿನೆಂಟ್ ವಿನಯ್ ನರ್ವಾಲ್ ಘಟನೆಯ ಕೇವಲ 6 ದಿನದ ಹಿಂದೆಯಷ್ಟೇ ಮದುವೆ ಆಗಿರ್ತಾರೆ. ಅವರು ತಮ್ಮ ಪತ್ನಿಯ ಜೊತೆ ಹನಿಮೂನ್ಗಾಗಿ ಇಲ್ಲಿಗೆ ಬಂದಿರ್ತಾರೆ. ಆದರೆ ಈ ಹನಿಮೂನ್ ಅವರ ಹೆಂಡತಿಯನ್ನ ವಿಧವೆ ಮಾಡಿಬಿಡುತ್ತೆ. Pakistan ಮೂಲದ ಮೋಸ್ಟ್ ವಾಂಟೆಡ್ ಭಯೋತ್ಪಾದಕ ಸಂಘಟನೆ ಲಷ್ಕರ್ ಎ ತೈಬದ ಪಾಪದ ಕೂಸಾದ TRF ಸಂಘಟನೆ ಈ ದಾಳಿಯ ಹೊಣೆಯನ್ನು ಹೊತ್ತಿಕೊಂಡಿದೆ. TRF ಅಂದ್ರೆ the resistant front. 2 ವರ್ಷದ ಹಿಂದೆ ಕಾಶ್ಮೀರದ ಪತ್ರಕರ್ತರಿಗೆ ಜೀವ ಬೆದರಿಕೆ ನೀಡಿದ್ದ ಹಿನ್ನೆಲೆಯಲ್ಲಿ ಈ ಸಂಘಟನೆಯನ್ನ ಕಾನೂನು ಬಾಹಿರ ಚಟುವಟಿಕಾ ನಿಯಂತ್ರಣ ಕಾಯ್ದೆ UAPA ಅಂಡರ್ನಲ್ಲಿ ಇದನ್ನ ಉಗ್ರ ಸಂಘಟನೆ ಅಂತ ಭಾರತದ ಗೃಹ ಇಲಾಖೆ ಘೋಷಣೆ ಮಾಡಿತ್ತು. ಈ ಸಂಘಟನೆಯ ಸದಸ್ಯ ಶೇಖ್ ಸಜಾದ್ ಗುಲ್ನನ್ನು ಕೂಡ UAPA ಅಡಿಯಲ್ಲಿ ಭಯೋತ್ಪಾದಕ ಅಂತ ಘೋಷಣೆ ಮಾಡಿತ್ತು ಭಾರತೀಯ ಗೃಹ ಇಲಾಖೆ. ಆದರೆ ಭಾರತೀಯ ಇಂಟೆಲಿಜೆನ್ಸ್ ಬ್ಯೂರೋ ರಿಪೋರ್ಟ್ನ ಪ್ರಕಾರ ಈ ದಾಳಿಯ ಹಿಂದೆ ಲಷ್ಕರ್ ಎ ತೈಬದ ಮಾಸ್ಟರ್ ಮೈಂಡ್ ಸೈಫುಲ್ಲಾ ಕಸೂರಿ ಅಲಿಯಾಸ್ ಖಲೀದ್ನ ನೇರ ಕೈವಾಡ ಇದೆ ಅಂತ ಹೇಳಲಾಗುತ್ತೆ. ಇಂಡಿಯನ್ ಎಕ್ಸ್ಪ್ರೆಸ್ ಮಾಹಿತಿ ಪ್ರಕಾರ ಹೇಳಲಾಗುತ್ತೆ, 4ರಿಂದ 6 ಆತಂಕವಾದಿಗಳು ದಾಳಿಯಲ್ಲಿ ಭಾಗವಹಿಸ್ತಾರೆ ಅಂತ. ಡಿಸೆಂಬರ್ 11, 2023ರಂದು ಆರ್ಟಿಕಲ್ 370ಯನ್ನ ಕಿತ್ತೊಗೆದು ಕಾಶ್ಮೀರಕ್ಕೆ ಮುಕ್ತಿ ನೀಡಿದ ನಂತರ ಭಾರತ ಸರ್ಕಾರ ಬಹಳ ದೊಡ್ಡ ಭರವಸೆಯನ್ನು ಜನರಿಗೆ ನೀಡುತ್ತೆ. ನಾವು ಸುಭದ್ರ ಸ್ಥಿತಿಯಲ್ಲಿದ್ದೀವಿ, ಯಾರು ಬೇಕಾದರೂ ಕಾಶ್ಮೀರಕ್ಕೆ ಬರಬಹುದು, ಕಾಶ್ಮೀರ ಸಂಪೂರ್ಣ ಭದ್ರತೆಯಲ್ಲಿದೆ ಅಂತ. ಸರ್ಕಾರ ಕೊಟ್ಟ ಇದೇ ಮಾತನ್ನು ನಂಬಿದ ಜನ ತಂಡೋಪತಂಡವಾಗಿ ಕಾಶ್ಮೀರಕ್ಕೆ ಪ್ರಯಾಣವನ್ನು ಬೆಳೆಸುವುದಕ್ಕೆ ಆರಂಭಿಸ್ತಾರೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ಕಾಶ್ಮೀರದ 80%ರಷ್ಟು ಆದಾಯ ಬರುವುದೇ ಈ ಪ್ರವಾಸೋದ್ಯಮದಿಂದ. ಯಾಕಂದ್ರೆ ಅಷ್ಟು ಸುಂದರ ನಮ್ಮ ಕಾಶ್ಮೀರ. ಕಾಶ್ಮೀರದ ಈ ರೀತಿಯ ಬೆಳವಣಿಗೆಯನ್ನು ಸಹಿಸಲಾಗದ ಪಾಪಿ Pakistan ಬೇರೆ ಬೇರೆ ರೀತಿಯ ಕುತಂತ್ರಗಳನ್ನು ಭಾರತ ವಿರುದ್ಧ ನಿರಂತರವಾಗಿ ಮಾಡ್ತಾನೆ ಬರ್ತಾ ಇತ್ತು. ಆದರೆ ಅವರಿಗೆ ಯಶಸ್ಸು ಸಿಕ್ಕಿರಲಿಲ್ಲ. ಆದರೆ ಏಪ್ರಿಲ್ 22, 2025ರಂದು ಪಾಕಿಗಳಿಗೆ ದೊಡ್ಡ ಮಟ್ಟದ ಯಶಸ್ಸನ್ನು ಕೊಡುತ್ತೆ. ಎಲ್ಲಿಯವರೆಗೆ ಅಂದರೆ ಭಾರತದಲ್ಲಿರುವ Pakistan ರಾಯಭಾರಿ ಕಚೇರಿಯಲ್ಲಿ ಕೇಕ್ ಕತ್ತರಿಸಿ ಸಂಭ್ರಮಿಸುವಷ್ಟು. ಭಾರತದ ಮೇಲಿನ ಈ ಥರದ ಅಮಾನುಷ ದಾಳಿಯನ್ನ ಇದೇ ಮೊದಲ ಬಾರಿಗೆ Pakistan ಏನು ಮಾಡ್ತಾ ಇಲ್ಲ. 2016ರಿಂದ ಈಚೆಗೆ ತೆಗೆದುಕೊಂಡರೂ ಬಹಳಷ್ಟು ಬಾರಿ ಉಗ್ರರ ದಾಳಿ ಕಾಶ್ಮೀರದಲ್ಲಿ ಆಗಿದೆ. 2016ರ ನವೆಂಬರ್ನಲ್ಲಿ ನಡೆದ ನಾಗ್ರೋಟ ಆರ್ಮಿ ಕ್ಯಾಂಪ್ನ ಮೇಲಿನ ದಾಳಿ, ಜುಲೈ 2017ರಲ್ಲಿ ನಡೆದ ಅಮರನಾಥ ಯಾತ್ರೆಯ ಮೇಲಿನ ದಾಳಿ, ಫೆಬ್ರವರಿ 2018ರಲ್ಲಿ ಸುಂಜ್ವಾನ್ ಮಿಲಿಟರಿ ಸ್ಟೇಷನ್ attack, ಫೆಬ್ರವರಿ 2019 ಪುಲ್ವಾಮಾದಲ್ಲಿ ಸೈನಿಕರ ಕಾನ್ವಾಯ್ ಮೇಲಿನ ಭಯಾನಕ ಆತ್ಮಾಹುತಿ ಗ್ರೆನೇಡ್ ದಾಳಿ, ಮಾರ್ಚ್ 2019ರಂದು ಜಮ್ಮು ಕಾಶ್ಮೀರದ ಬಸ್ ಸ್ಟ್ಯಾಂಡ್ಗೆ ಗ್ರೆನೇಡ್ ದಾಳಿ, ಜೂನ್ 2019ರಂದು ಅವಂತ್ಪುರ ಪೊಲೀಸ್ ಮೇಲಿನ ಉಗ್ರರ ದಾಳಿ, 2023ರಲ್ಲಿ ಪುಂಚ್ ಕಚೌರಿ ದಾಳಿ, 2024 ರಿಯಾಸ್ attack ಮತ್ತು ಈಗ 2025ರ pahalgam attack. ಹೀಗೆ ನಡೆದಿರುವ ಅಷ್ಟು ದಾಳಿಗಳಲ್ಲೂ ಕೂಡ ಸಾವನ್ನಪ್ಪಿರೋದು ಅಮಾಯಕ ಜನರು, ನಮ್ಮ ದೇಶ ಕಾಯುವ ಯೋಧರು ಮತ್ತು ಪೊಲೀಸರು. ಇಷ್ಟೆಲ್ಲ ದಾಳಿಯ ಹಿಂದೆಯೂ ನಮ್ಮ ಭದ್ರತಾ ವೈಫಲ್ಯಗಳಿದ್ರು. ಇಷ್ಟೆಲ್ಲ ದುರಂತದ ನಂತರವೂ ನಮ್ಮ ಸರ್ಕಾರ ಭದ್ರತೆಯ ಬಗ್ಗೆ, ಸಾಮಾನ್ಯ ಜನರ ರಕ್ಷಣೆ ಬಗ್ಗೆ ಯಾಕಿಷ್ಟು ನಿರ್ಲಕ್ಷ್ಯ ವಹಿಸ್ತಾ ಇದೆಯೋ ಆ ದೇವನೇ ಬಲ್ಲ. ಹೌದು, ನರೇಂದ್ರ modi ನೇತೃತ್ವದ ಸರ್ಕಾರದ ಬಗ್ಗೆ, ಕಾರ್ಯತಂತ್ರಗಳ ಬಗ್ಗೆ, ದಿಟ್ಟ ನಿರ್ಧಾರಗಳ ಬಗ್ಗೆ ಬಹಳಷ್ಟು ನಂಬಿಕೆ ಇದೆ ಈ ಜನರಿಗೆ, ಈ ದೇಶದ ಪ್ರಜೆಗಳಿಗೆ. ಪುಲ್ವಾಮಾ ದಾಳಿಗೆ ಏರ್ ಸ್ಟ್ರೈಕ್ ಮುಖಾಂತರವೋ, ಉರಿ ದಾಳಿಗೆ ಸರ್ಜಿಕಲ್ ಸ್ಟ್ರೈಕ್ ಮುಖಾಂತರವೋ Pakistan ಕ್ಕೆ ತಕ್ಕ ಉತ್ತರ ನೀಡಿದ್ದಾರೆ. ಆದರೆ ಇಂತಹ ಘಟನೆಗಳೇ ಆಗದಂತೆ ನಮ್ಮ ಭದ್ರತೆಯನ್ನು ಸರಿಯಾಗಿ ನೋಡಿಕೊಳ್ತಿದ್ರೆ ನಮ್ಮ ಯೋಧರು, ಅಮಾಯಕ ಜನರು ಬದುಕಿ ಉಳಿಯುತ್ತಿದ್ರೇನೋ. ಪ್ರತಿಯೊಬ್ಬ ಪ್ರಜೆಯ ರಕ್ಷಣೆಯು ನಮ್ಮ ಸರ್ಕಾರದ ಮೊದಲ ಆದ್ಯತೆ ಆಗಬೇಕು. ನಮ್ಮ ದೇಶದಲ್ಲೇ ನಾವು ತಿರುಗಾಡೋದಕ್ಕೆ ಇವತ್ತು ಭಯ ಪಡ್ತಾ ಇದ್ದೀವಿ ಅಂದ್ರೆ ಇದಕ್ಕೆ ಉತ್ತರ ನಮ್ಮ ಸರ್ಕಾರ ನಮಗೆ ಕೊಡಲೇಬೇಕು. ನಾಯಿ ತನ್ನ ಬಾಲವನ್ನು ಅಲ್ಲಾಡಿಸಬೇಕು, ಅದು ಪ್ರಕೃತಿ ನಿಯಮ. ಅದು ಬಿಟ್ಟು ಬಾಲವೇ ನಾಯಿಯನ್ನು ಅಲ್ಲಾಡಿಸ್ತಾ ಇದೆ ಅಂದ್ರೆ ಅದು ಬಾಲದ ತಾಕತ್ತಲ್ಲ, ನಾಯಿಯ ವೀಕ್ನೆಸ್ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗುತ್ತೆ ಸ್ನೇಹಿತರೆ. ಇವತ್ತು ಶತ್ರುಗಳು ನಮ್ಮ ಶಕ್ತಿ ನೋಡಿ ಹೆದರ್ತಾ ಇಲ್ಲ, ಬದಲಾಗಿ ನಮ್ಮ ವೀಕ್ನೆಸ್ ನೋಡಿ ನಮ್ಮನ್ನ ಸಂಚು ಮಾಡಿ ಹೊಡೆಯ್ತಾ ಇದ್ದಾರೆ. ಅದರ ಮೊದಲ ಅಧ್ಯಾಯವೇ ಮೊನ್ನೆಯ pahalgam ದಾಳಿ. ಅಂದು ಬ್ರಿಟಿಷರು ಭಾರತವನ್ನ ಧರ್ಮ ಜಾತಿಯ ಆಧಾರದಲ್ಲಿ ಭಾರತವನ್ನ ಒಡೆದಾಳಿದ್ರು. ಇಂದು ಅವರದ್ದೇ ಪಾಪದ ಕೂಸಾಗಿ ಬಂದ Pakistan ಅವರದ್ದೇ ನರಿಬುದ್ಧಿಯನ್ನ ತೋರಿಸ್ತಾ ಇದೆ. ಹಾಗಾಗಿನೇ ಪಹಲ್ಗಾಮ್ನಲ್ಲಿ ಕೇವಲ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಹೊಡೆದು ಭಾರತದಲ್ಲಿ ಹಿಂದೂ ಮುಸ್ಲಿಂ ಸಾಮರಸ್ಯವನ್ನ ಕದಡಿ ತನ್ನ ಬೇಳೆಯನ್ನ ಬೇಯಿಸಿಕೊಳ್ಳುವ ಬಹಳ ದೊಡ್ಡ ಹುನ್ನಾರ ಮಾಡಿದೆ ಆ ಪಾಪಿ Pakistan. ಸ್ನೇಹಿತರೆ, ಇದನ್ನ ಪ್ರಜ್ಞಾವಂತ ಸಮಾಜ ಸ್ಪಷ್ಟವಾಗಿ ಅರಿತು ನಾವೆಲ್ಲರೂ ಪಾಪಿ Pakistan ಕ್ಕೆ ಒಂದು ಖಡಕ್ ಎಚ್ಚರಿಕೆಯನ್ನು ನೀಡಬೇಕಾಗಿದೆ. ಭಾರತವನ್ನು ನೀವಲ್ಲ, ನಿಮ್ಮಂಥ ಸಾವಿರ Pakistan ಪಾಪಿಸ್ತಾನಗಳು ಬಂದರೂ ಸಾಧ್ಯವಿಲ್ಲ, ಅದನ್ನ ಒಡೆಯುವುದಕ್ಕೆ ಸಾಧ್ಯವಿಲ್ಲ ಅಂತೇಳಿ. ಈ ಭಯೋತ್ಪಾದಕತೆ ಅನ್ನುವ ರಾಕ್ಷಸಿ ಪ್ರವೃತ್ತಿಯನ್ನ ಮಾನವ ಜನಾಂಗದ ಪ್ರತಿಯೊಬ್ಬರು ವಿರೋಧಿಸಲೇಬೇಕು. ಅದರ ಜೊತೆ ನಾವು ಭಾರತೀಯರು ಧರ್ಮ, ಜಾತಿ, ಮತ, ಪಂಥಗಳ ಭೇದ ಮರೆತು ಒಕ್ಕೊರಳ ಧ್ವನಿಯಿಂದ ವಿರೋಧಿಸುವ ಅಗತ್ಯ ಬಹಳಷ್ಟಿದೆ. ಖ್ಯಾತ ಕವಿ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆಯುತ್ತಾರೆ, ಯಾರನ್ನೋ ಕೊಂದು ಉಳಿಸಿಕೊಳ್ಳಬೇಕಾದ ಧರ್ಮ ಯಾವುದಾದ್ರೂ ಇದೆಯಾ ಈ ಪ್ರಪಂಚದಲ್ಲಿ ಅಂತ. ಯಾವೊಂದು ಧರ್ಮ ಯಾರನ್ನೂ ಕೊಂದು ಕೂಡ ಧರ್ಮ ರಕ್ಷಣೆಗೆ ಮುಂದಾಗೋದಿಲ್ಲ. ಆ ಥರದ ಚಿಂತನೆಯಲ್ಲಿ ಯಾವುದಾದ್ರೂ ಒಂದು ಧರ್ಮ ಇದ್ದರೆ ನನ್ನ ಪ್ರಕಾರ ಅದು ಧರ್ಮವೇ ಅಲ್ಲ. ಯಾರದ್ದೋ ಸ್ವಾರ್ಥ ಸಾಧನೆಗೆ, ರಾಜಕೀಯ ಲಾಭಕ್ಕಾಗಿ ಅಮಾಯಕ ಯುವಕರ ತಲೆಯನ್ನ ಕೆಡಿಸಿ ಅವರನ್ನ ಭಯೋತ್ಪಾದಕರನ್ನಾಗಿಸಿ ಸ್ವರ್ಗದ ಆಸೆಯನ್ನು ನಶೆಯಂತೆ ಅವರನ್ನ ನಂಬುವಂತೆ ಮಾಡಿ ಅಮಾಯಕರನ್ನ ಬಲಿ ತೆಗೆದುಕೊಳ್ಳುವ ಈ ರಾಕ್ಷಸಿ ಪ್ರವೃತ್ತಿಯ ಭಯೋತ್ಪಾದನೆಯನ್ನ ಬೇರು ಸಮೇತ ಕಿತ್ತೆಸೆಯುವ ಸಮಯ ಬಂದಿದೆ. ನಾವು ಭಾರತೀಯರು ಎಲ್ಲಿಯವರೆಗೆ ಈ ಧರ್ಮ ಜಾತಿ ಆಧಾರದಲ್ಲಿ ಕಚ್ಚಾಡಿಕೊಂಡು ಸಾಯ್ತಾ ಇರ್ತೀವೋ ಅಲ್ಲಿವರೆಗೆ ಇಂಥ ಪಾಪಿ Pakistan ಗಳು ಇಂಥ ಕುಕೃತ್ಯಗಳನ್ನು ಮಾಡುವುದನ್ನ ಬಿಡೋದೇ ಇಲ್ಲ. ಸ್ನೇಹಿತರೆ, ನಮ್ಮೊಳಗೆ ಸಾವಿರ ಇರ್ಬೋದು, ಆದ್ರೆ ಇದು ನಮ್ಮ ದೇಶ. ಇಲ್ಲಿ ಪ್ರತಿಯೊಬ್ಬರು ಕೂಡ ಭಾರತೀಯನಾಗಿ ಬದುಕುವ ಹಕ್ಕಿದೆ ಹೊರತು ಪಾಪಿ Pakistan ದ ಏಜೆಂಟ್ಗಳಾಗಿ ಬದುಕುವುದನ್ನ ನಾವು ಖಂಡಿಸಬೇಕು ಮತ್ತು ಅಂಥವರನ್ನ ನಿರ್ದಯವಾಗಿ ಗಲ್ಲಿಗೇರಿಸಬೇಕು. ಭಾರತೀಯತೆಯ ಭಾವನೆ ಪ್ರತಿಯೊಬ್ಬ ಪ್ರಜೆಯಲ್ಲೂ ರಕ್ತದಂತೆ ಈ ದೇಹದ ಜೊತೆ ಒಂದಾಗಬೇಕು. ಹಾಗಿದ್ದಾಗ ಮಾತ್ರ ಇಂಥ ಪಾಪಿಗಳನ್ನ ನಾವು ಮಟ್ಟ ಹಾಕಲು ಸಾಧ್ಯ. ಸರ್ಕಾರ ಇವೆಲ್ಲದರ ಹಿಂದೆ ಕಾರ್ಯಪ್ರವೃತ್ತರಾಗಬೇಕು. ಅಮಾಯಕರ ಬಲಿ ಪಡೆದ ರಾಕ್ಷಸರ ದಮನ ಅತಿ ಶೀಘ್ರದಲ್ಲಿ ನಡೆಯಲೇಬೇಕು. modi ಜಿ ವಕ್ತ್ ಆಗಯಾ ಹೈ ಖೂನ್ ಕೆ ಬದಲೆ ಖೂನ್ ಲೇನೆ ಕಾ ಹಾಗಂತೇಳಿ ಅಮಾಯಕರದಲ್ಲ, ಆ ಪಾಪಿ ರಾಕ್ಷಸ ಭಯೋತ್ಪಾದಕರದ್ದು. ಈ ಭಯಾನಕ ಉಗ್ರರ ದಾಳಿಯಿಂದ ಸಾವನ್ನಪ್ಪಿದ ಪ್ರತಿಯೊಬ್ಬ ಭಾರತೀಯ ಸಹೋದರರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಗಳಿಗೆ ಆ ದುಃಖವನ್ನ ಭರಿಸುವ ಶಕ್ತಿಯನ್ನು ಆ ಭಗವಂತ ನೀಡಲಿ ಅಂತ ಪ್ರಾರ್ಥಿಸ್ತಾ, ಸ್ನೇಹಿತರೆ, ವಿಡಿಯೋವನ್ನು ಲೈಕ್ ಮಾಡ್ತಿರೋ, ಕಮೆಂಟ್ ಮಾಡ್ತಿರೋ, ಶೇರ್ ಮಾಡ್ತಿರೋ, ಇದು ಯಾವುದು ನನಗೆ ಬೇಕಾಗಿಲ್ಲ. ಆದರೆ ಈ ಘಟನೆಯನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರೆಯಬೇಡಿ. ಯಾಕಂತ ಹೇಳಿದ್ರೆ ಇದು ನಮ್ಮ ದೇಶದ ಸಾರ್ವಭೌಮತೆಗೆ, ನಮ್ಮ ದೇಶದ ಏಕತೆಯ ನೈತಿಕತೆಗೆ ಒಂದು ಸವಾಲಾಗಿ ನಿಂತಿದೆ. ಇವೆಲ್ಲವನ್ನ ನಾವು ಹಿಮ್ಮೆಟ್ಟಿ ನಿಲ್ಲುವಂಥ ಅವಶ್ಯಕತೆ ಇದೆ. ನಾವೆಲ್ಲರೂ ಕೂಡ ಭಾರತೀಯರು ಜಾತಿ ಧರ್ಮ ಮರೆತು ನಿಂತರೆ ಮಾತ್ರ ಈ ದೇಶವನ್ನ ಉಳಿಸಿಕೊಳ್ಳುವುದಕ್ಕೆ ಸಾಧ್ಯ ಅನ್ನುವಂಥ ದೃಢವಾದ ಸಂಕಲ್ಪದೊಂದಿಗೆ ಪಾಪಿ Pakistan ಕ್ಕೆ ನಾವು ಮತ್ತೊಮ್ಮೆ ಕೂಗಿ ಹೇಳಬೇಕಾಗಿದೆ, ಭಾರತೀಯರೆಲ್ಲರೂ ಒಗ್ಗಟ್ಟಾಗಿದ್ದೇವೆ, ನಾವೆಲ್ಲರೂ ಕೂಡ ಹಿಂದೂಸ್ತಾನಿಗಳು. ಈ ದೇಶವನ್ನು ಯಾವುದೇ ಕಾರಣಕ್ಕೂ ನಿಮ್ಮ ಕುತಂತ್ರದ ಧರ್ಮದ ಆಧಾರದಲ್ಲಿ ಒಡೆಯುವುದಕ್ಕೆ ನಾವು ಬಿಡೋದಿಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು Pakistan ಕ್ಕೆ ನೀಡುವಂಥ ಅಗತ್ಯತೆ ನಮಗೆಲ್ಲರಿಗೂ ಇದೆ ಅಂತ ಹೇಳ್ತಾ, ನಾವೆಲ್ಲರೂ ಭಾರತೀಯರು. ಜೈ ಹಿಂದ್, ಜೈ ಭಾರತ್.